ಅಬ್ಬಿಗೆರೆ ಶ್ರೀ ಮಹಾಗಣಪತಿ ಶ್ರೀ ರೇಣುಕಾ ಎಲ್ಲಮ್ಮ ದೇವಿ ಮತ್ತು ಶ್ರೀದೇವಿ ಭೂದೇವಿ ಸಮೇತ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಪ್ರಥಮ ವರ್ಷದ ವಾರ್ಷಿಕೋತ್ಸವ ಮತ್ತು ನವಗ್ರಹ ದೇವತೆಗಳ ಪ್ರತಿಷ್ಠಾಪನೆ. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಅಬ್ಬಿಗೆರೆಯ ನಿಸರ್ಗ ಬಡಾವಣೆಯಲ್ಲಿ ಇದೇ ಫೆಬ್ರವರಿ ಎರಡು ಮತ್ತು ಮೂರನೇ ತಾರೀಕು ಭಾನುವಾರ ಮತ್ತು ಸೋಮವಾರದಂದು ಶ್ರೀ ಮಹಾಗಣಪತಿ ಶ್ರೀ ರೇಣುಕಾ ಎಲ್ಲಮ್ಮ ದೇವಿ ಮತ್ತು ಶ್ರೀದೇವಿ ಭೂದೇವಿ ಸಮೇತ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಪ್ರಥಮ ವರ್ಷದ ವಾರ್ಷಿಕೋತ್ಸವ ಹಾಗೂ ನವಗ್ರಹ ದೇವತೆಗಳ ಪ್ರತಿಷ್ಠಾಪನಾ ಮಹೋತ್ಸವ ಅದ್ದೂರಿಯಾಗಿ ನಡೆಯಿತು. ಕಾರ್ಯಕ್ರಮ ಮುಖ್ಯ ಆಯೋಜಕರಾದ ಮತ್ತು ಆಡಳಿತ ಮಂಡಳಿ ಮುಖ್ಯಸ್ಥರಾದ ಡಾಕ್ಟರ್ ಶ್ರೀನಿವಾಸ್ ಮತ್ತು ಶ್ರೀಮತಿ ವಿಜಯರವರ ನೇತೃತ್ವದಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಗಣಪತಿ ಪೂಜೆ, ಋತ್ವಿಕ ವರುಣ, ಗಣಹೋಮ, ಕಳಶ ಸ್ಥಾಪನೆ, ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗ ಹಾಗೂ ವಾಸ್ತು ರಾಕ್ಷೋಘ್ನ ಹೋಮ ಸೇರಿದಂತೆ ಪೀಠ ಪೂಜೆ ಹಾಗೂ ದೇವರುಗಳಿಗೆ ವಿಶೇಷ ಅಲಂಕಾರ ಮತ್ತು ವಿಶೇಷವಾಗಿ ಪೂಜೆ ಸಲ್ಲಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಸ್ ಮುನಿರಾಜುರವರು ಸೇರಿದಂತೆ ವಿಶ್ವಮಟ್ಟದ ವಾಸ್ತು ತಜ್ಞರಾದ ಬೆಂಗಳೂರು ನಿರಂಜನ ಬಾಬು ಗುರೂಜಿ, ವಿದ್ಯಾವಾಚಸ್ಪತಿ ಡಾಕ್ಟರ್ ಅರಳುಮಲ್ಲಿಗೆ ಪಾರ್ಥಸಾರಥಿ ಮತ್ತು ಮಧುಗಿರಿ ತಾಲೂಕಿನ ತಗ್ಗಿಹಳ್ಳಿ ರಾಮಕೃಷ್ಣ ಆಶ್ರಮದ ಅಧ್ಯಕ್ಷರಾದ ಶ್ರೀ ಶ್ರೀ ಸ್ವಾಮಿ ರಾಮಾನಂದ ಶ್ರೀಗಳು ಸೇರಿದಂತೆ ಹಲವು ಗಣ್ಯರು ಈ ವಾರ್ಷಿಕೋತ್ಸವ ಮತ್ತು ನವಗ್ರಹ ದೇವತೆಗಳ ಪ್ರತಿಷ್ಠಾಪನೆ ಹಾಗೂ ಕುಂಭಾಭಿಷೇಕದಲ್ಲಿ ಪಾಲ್ಗೊಂಡು ನೆರೆದಿದ್ದ ನೂರಾರು ಭಕ್ತರಿಗೆ ಪ್ರವಚನವನ್ನ ನೀಡಿದರು. ಈ ಸಂದರ್ಭದಲ್ಲಿ ಶ್ರೀ ಸತ್ಯನಾರಾಯಣ ಶ್ರೇಷ್ಠಿ, ಶ್ರೀ ಗಜೇಂದ್ರ ರೆಡ್ಡಿ ಸೇರಿದಂತೆ ದೇವಸ್ಥಾನದ ಆಡಳಿತ ಮಂಡಳಿಯವರು ಹಾಗೂ ಅಬ್ಬಿಗೆರೆ ಗ್ರಾಮಸ್ಥರು ಮತ್ತು ವಿಭಾಶ್ರೀ ಚಾರಿಟಬಲ್ ಟ್ರಸ್ಟ್ನವರು ಉಪಸ್ಥಿತರಿದ್ದರು. ಅಷ್ಟೇ ಅಲ್ಲದೆ ನೂರಾರು ಭಕ್ತಾದಿಗಳು ಸಹ ಆಗಮಿಸಿ ದೇವರ ಆಶೀರ್ವಾದ ಪಡೆದುಕೊಂಡರು.
ಅವರ ಒಂದು ಅಮೋಘ ಭಾಷಣವನ್ನು ಕೇಳೋದಕ್ಕೆ.
ವೆಂಕಟಾಚಲ ನಿಲಯಂ ವೈಕುಂಠಪುರವಾಸಂ ನೇತ್ರಂ ಪರಮಪವೇ.
ಶುರು ಮಾಡಿ ನನ್ನ ತಂದೆ ತಾಯಿಗಳ ಆಶೀರ್ವಾದ, ಅವರ ಕೈಯಿಂದ ಅಮೃತಸ್ನ ಗರ್ಭಗುಡಿ ನೆರವೇರಿಸಿ ಹತ್ತು ವರ್ಷಗಳಿಂದ ನಿಂತೋಗಿತ್ತು. ಹನ್ನೆರಡು ವರ್ಷಕ್ಕೆ ಹದಿನಾಲ್ಕು ವರ್ಷಕ್ಕೆ ಸಂಪೂರ್ಣವಾಗಿ ನನ್ನ ಕೈಲಿ ಆಗೋದೇ ಇಲ್ಲ. ಮನೆಯವರು ಅನ್ಕೋತಾ ಇದ್ರು ಇನ್ನೂ ಆಗುತ್ತೋ ಇಲ್ವೋ ಅಂತ ಕೈಲಿ ಮಾಡೋಕ್ಕೆ ಅಂತ. ಆ ಸಂದರ್ಭದಲ್ಲಿ ನಿರಂಜನ್ ಬಾಬು ಗುರುಜಿಗಳ ಪರಿಚಯದಿಂದ ಬಂದು ಪ್ರತಿಯೊಂದು ಹಂತದಲ್ಲೂ ಸಹ ಈ
ಮಾಡಿದೆ, ಸರಿಯಾಗಿ ಬರಲಿಲ್ಲ, ಅದಕ್ಕೆ ದಯವಿಟ್ಟು ಕ್ಷಮೆ ಇರಲಿ, ಇಂಗ್ಲೀಷ್ನಲ್ಲೇ ಮಾತಾಡ್ತೇನೆ.
ಅವರು ಇದ್ದಾಗ ನಿರಂಜನ್ ಬಾಬು ಅವರು ಅವ್ರ ಕುಟುಂಬ ಸಮೇತ ಅಲ್ಲಿ ಬಂದಿದ್ರು. ಅವ್ರು ಹೇಳಿದ್ರು ದೇವಸ್ಥಾನದಲ್ಲಿ, ನಿರಂಜನ್ ಬಾಬು ಅವರ ಸಲಹೆಯಿಂದ, ಮಾರ್ಗದರ್ಶನದಿಂದ ಬಹಳ ಕಾಂಪ್ಲಿಕೇಟೆಡ್ ಆಗಿದ್ದಂಥ ಗೊರವನಹಳ್ಳಿ ದೇವಸ್ಥಾನದ ಟ್ರಸ್ಟ್ ಮಾಮಲೆ ಇವರ ಕೃಪೆಯಿಂದ ಅದು ಸಾಲ್ವ್ ಆಯಿತು, ಬಗೆಹರಿತು ಸಮಸ್ಯೆ.
ಎಲ್ಲ ಇಡೀ ಅಮೆರಿಕಾದಲ್ಲಿ, ಯುರೋಪ್ನಲ್ಲಿ ಇರತಕ್ಕಂಥ ಜನಗಳು ಅರವತ್ತು ಪರ್ಸೆಂಟ್ ಜನ ಸಿಂಗಲ್ಸ್. ಗಂಡಸು ಹೆಂಗಸರು ಎಲ್ಲ ಸಿಂಗಲ್ಸೇ. ಸಂಬಂಧಗಳು, ಬಂಧಗಳು, ಅನುಬಂಧಗಳು, ವಿಶ್ವಾಸ, ವಾತ್ಸಲ್ಯ, ಪ್ರೀತಿ, ಅಭಿಮಾನ, ದುಡ್ಡು ದುಡ್ಡು ದುಡ್ಡು, ವ್ಯವಹಾರ, ವ್ಯಾಪಾರ, ಇದೇ ಸಂಪೂರ್ಣ ಒಂದು ಪರಿಸ್ಥಿತಿ. ಅಂತ ಅಭಿಮಾನದ ವಾತ್ಸಲ್ಯದ ಬೆಲೆ ಮೌಲ್ಯ ಗೊತ್ತಿಲ್ಲದೆ ಇರತಕ್ಕಂಥ ಆರು ಏಳು ಸಾವಿರ ಜನ ಅಸೆಂಬ್ಲಿ ಇದ್ರಲ್ಲ, ಇವರು ವಿವೇಕಾನಂದ ಎದ್ದು ನಿಂತುಕೊಂಡು ತುಟಿಯಿಂದ ಮಾತಾಡ್ಲಿಲ್ಲ, ಕಂಠದಿಂದ ಮಾತಾಡ್ಲಿಲ್ಲ, ಹೃದಯ ತುಂಬಿ ನಾಭಿಯಿಂದ "Brothers and sisters of America" ಅಂತ ಫೀಲ್ ಮಾಡಿ ಅಂತ ಹೇಳಿದ್ರು. ಫೀಲ್ ಮಾಡಿ, meant it, he meant it. ಹೇಳಿದ ಮರುಕ್ಷಣದಲ್ಲಿ ಅಷ್ಟು ಸಹಸ್ರ ಸಹಸ್ರ ಎದ್ದು ನಿಂತುಕೊಂಡು they felt it.